ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದನೇ ತರಗತಿಗೆ ದಾಖಲಾದ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ S A T S ನಲ್ಲಿ Entry ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಶಾಲೆಯ ಯೂಸರ್ Name ಮತ್ತು ಪಾಸ್ವರ್ಡ್ ಅನ್ನ Entry ಮಾಡುವುದರ ಮೂಲಕ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಒಂದನೇ ತರಗತಿಯ ವಿದ್ಯಾರ್ಥಿಗಳನ್ನ Entry ಮಾಡಲು ಈ ಒಂದು student management class one to ten menu ಮೇಲೆ ಕ್ಲಿಕ್ ಮಾಡಿ, ನಂತರ ಅದರಲ್ಲಿ ಬರುವಂತಹ Admission ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮ್ಗೆ ಎನ್ರೋಲ್ಮೆಂಟ್ 1st Standard ಅನ್ನುವ ಒಂದು ಮೆನು ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ student enrolment to first standard ಅನ್ನುವ ಒಂದು ಫಾರ್ಮ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಇಂಡಿವಿಜುವಲ್ ವಿದ್ಯಾರ್ಥಿಗಳ ಮಾಹಿತಿಯನ್ನ Entry ಮಾಡಬೇಕು. ಇದರಲ್ಲಿ ಪ್ರಥಮವಾಗಿ Admission ಡೀಟೇಲ್ಸ್ ನಲ್ಲಿ ಮಗು Admission ಪಡೆದ ಮೀಡಿಯಂ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮದರ್ ಟಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸೆಕ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದನೇ ತರಗತಿಗೆ ನಿಮ್ಮ ಶಾಲೆಯಲ್ಲಿ ಅಪ್ಲೈ ಆಗುವಂತಹ ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸ್ಟೂಡೆಂಟ್ ಡೀಟೇಲ್ಸ್ ನಲ್ಲಿ ಸ್ಟೂಡೆಂಟ್ Name ಅನ್ನ ನೀವು ಇಂಗ್ಲಿಷ್ ನಲ್ಲಿ Entry ಮಾಡಬೇಕು. ಅದೇ ರೀತಿ ಕನ್ನಡದಲ್ಲೂ ಕೂಡ Entry ಮಾಡಬಹುದು, ಬಟ್ ಕಂಪಲ್ಸರಿಯಾಗಿ ಏನು Entry ಮಾಡಬೇಕಾಗಿರೋದಿಲ್ಲ. ಸೊ ಈ ರೀತಿಯಾಗಿ ನಿಮ್ಗೆ ಈ ಒಂದು ಫಾರ್ಮ್ ನಲ್ಲಿ ಸ್ಟಾರ್ ಮಾರ್ಕ್ ಏನಾದ್ರೂ ಇದೆ ಅಂತಂದ್ರೆ ಅದು ಕಂಪಲ್ಸರಿಯಾಗಿ Entry ಮಾಡಬೇಕಾಗುತ್ತೆ. ಆದ್ರೂ ಕೂಡ ಇಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ ಅಂತಂದ್ಬಿಟ್ಟು ಖಾಲಿ ಬಿಡದೆ ಎಲ್ಲ ಮಾಹಿತಿಯನ್ನ ಈ ಒಂದು ಫಾರ್ಮ್ ನಲ್ಲಿ ತುಂಬಿದ್ರೆ ಉತ್ತಮ ಎನ್ನುವ ನನ್ನ ಅಭಿಪ್ರಾಯ. ಅದೇ ರೀತಿ ಫಾದರ್ Name ಅನ್ನ ಮತ್ತು ಮದರ್ Name ಅನ್ನ ಇಂಗ್ಲಿಷ್ ನಲ್ಲಿ ನೀವು ಇಲ್ಲಿ Entry ಮಾಡಬೇಕು. ಹಾಗೆ ಮಗುವಿನ ಡೇಟ್ ಆಫ್ ಬರ್ತ್ ಅನ್ನ ನೀವು ಇಲ್ಲಿ Entry ಮಾಡಬಹುದು, ಅಥವಾ ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅದೇ ರೀತಿ ಜೆಂಡರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ರಿಲಿಜನ್ ಮತ್ತು ನ್ಯಾಷನಾಲಿಟಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ಇಲ್ಲಿ. ನಂತರ ಮಗುವಿನ ಆಧಾರ್ ಕಾರ್ಡ್ ಅನ್ನ Entry ಮಾಡಿ, ಹಾಗೆ ಫಾದರ್ ಆಧಾರ್ ನಂಬರ್ ಮತ್ತು ಮದರ್ ಆಧಾರ್ ನಂಬರ್ ಅನ್ನು ಕೂಡ ಇಲ್ಲಿ Entry ಮಾಡಬಹುದು. ಇಲ್ಲಿ ಮಗುವಿನ ಆಧಾರ್ ನಂಬರ್ ಅನ್ನ Entry ಮಾಡುವುದರಿಂದ ದ್ವಿದಾಖಲಾತಿಯನ್ನು ಕೂಡ ನೀವು ಇಲ್ಲಿ ತಪ್ಪಿಸಬಹುದು. ಅದೇ ರೀತಿ ಮಗುವಿನ ಸೋಷಿಯಲ್ ಕ್ಯಾಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ನೀವಿಲ್ಲಿ ಒ ಬಿ ಸಿ ಅನ್ನ ಏನಾದ್ರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದರ ಸಬ್ ಕ್ಯಾಸ್ಟ್ ಕೂಡ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ನೀವು ಸ್ಟೂಡೆಂಟ್ ಕಾಸ್ಟ್ ಅನ್ನ ಇಲ್ಲಿ ಕ್ಲಿಕ್ ಮಾಡುವುದ್ರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಬಹುದು, ಅಥವಾ ಈ ರೀತಿಯಾಗಿ ಟೈಪ್ ಮಾಡುವುದ್ರ ಮೂಲಕನೂ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಫಾದರ್ ಕ್ಯಾಸ್ಟ್ ಮತ್ತು ಮದರ್ ಕಾಸ್ಟ್ ಅನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಅಥವಾ ಟೈಪ್ ಮಾಡುವುದರ ಮೂಲಕ ಕಾಸ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅದೇ ರೀತಿ ಸ್ಟೂಡೆಂಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಅಥವಾ father caste certificate number, mother caste certificate number ನ Entry ಮಾಡ್ಲಿಕ್ಕೂ ಕೂಡ ಅವಕಾಶ ಇದೆ. ಅದನ್ನ ಕಾಸ್ಟ್ ಸರ್ಟಿಫಿಕೇಟ್ ನೋಡುವುದರ ಮೂಲಕ Entry ಮಾಡ್ಕೊಳ್ಳಿ.
ಮಗು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿದ್ದರೆ ಇಲ್ಲಿ ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವೇನಾದ್ರೂ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಒಂದು B P L card number ಅನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಬೇಕು. ಸಪೋಸ್ ಮಗು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿಲ್ಲವಾದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ child with special need option ನಲ್ಲಿ ನೀವು Entry ಮಾಡುತ್ತಿರುವ ಮಗು ಏನಾದ್ರೂ ಡಿಸಾಬಿಲಿಟಿಯನ್ನ ಹೊಂದಿದ್ದರೆ ಯಾವ ಒಂದು ಡಿಸಾಬಿಲಿಟಿಯನ್ನ ಹೊಂದಿದೆ ಅನ್ನೋದನ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾವುದೇ ಡಿಸಾಬಿಲಿಟಿಯನ್ನ ಹೊಂದಿಲ್ಲವಾದರೆ ಕೊನೆಯಲ್ಲಿರುವ not applicable option ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಮಗುವಿನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನೀವಿಲ್ಲಿ Entry ಮಾಡಬೇಕು. ಕರೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಅನ್ನ Entry ಮಾಡಬೇಕು. ಈ ಒಂದು ಕರೆಂಟ್ ಅಡ್ರೆಸ್ ನಲ್ಲಿ ನೀವು ಪ್ರಥಮವಾಗಿ ಅರ್ಬನ್ ಆರ್ ರೂರಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಪಿನ್ ಕೋಡ್ ಅನ್ನ Entry ಮಾಡಬೇಕು ಮತ್ತು ಡಿಸ್ಟಿಕ್, ಲೋಕಲ್ ಬಾಡಿ ಮತ್ತು ಲೊಕ್ಯಾಲಿಟಿ, ವಾರ್ಡ್ ಇದ್ರೆ ವಾರ್ಡ್, ವಿಲೇಜ್ ಇದ್ರೆ ವಿಲೇಜ್ ಮತ್ತು ಅಡ್ರೆಸ್ ಅನ್ನ ಈ ಒಂದು ಬಾಕ್ಸ್ ನಲ್ಲಿ Entry ಮಾಡಬಹುದು. ಸಪೋಸ್ ನೀವು ರೂರಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಪಿನ್ ಕೋಡ್ ಅನ್ನ Entry ಮಾಡ್ಲಿಕ್ಕೆ ಕೇಳುತ್ತೆ. ಡಿಸ್ಟಿಕ್, ತಾಲೂಕ್ ಮತ್ತು ಸಿಟಿ, ವಿಲೇಜ್, ಟೌನ್ ಅಥವಾ ಲೊಕ್ಯಾಲಿಟಿ ಮತ್ತು ಅಡ್ರೆಸ್ ಅನ್ನ Entry ಮಾಡ್ಲಿಕ್ಕೆ ಕೇಳುತ್ತೆ. ಈ ಒಂದು ಕರೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಸೇಮ್ ಇದ್ರೆ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ, ಇಲ್ಲವಾದರೆ ಸಪರೇಟ್ ಆಗಿ ಪರ್ಮನೆಂಟ್ ಅಡ್ರೆಸ್ ಅನ್ನ ಕೂಡ ಮೆನ್ಷನ್ ಮಾಡಿ. ಅದೇ ರೀತಿ ಫಾದರ್ ಮೊಬೈಲ್ ಮತ್ತು ಮದರ್ ಮೊಬೈಲ್ ನಂಬರ್ ಅನ್ನು ಕೂಡ Entry ಮಾಡಬಹುದು. ನಂತರ ಸ್ಕೂಲ್ Admission ಡೇಟ್ ನಲ್ಲಿ ಬೈ ಡಿಫಾಲ್ಟ್ ಆಗಿ ನೀವು ಯಾವ ದಿನದಂದು Entry ಮಾಡ್ತಾ ಇರ್ತೀರಿ ಆ ಒಂದು ಡೇಟ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ನೀವು ಅದರ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಬ್ಯಾಕ್ ಸ್ಪೇಸ್ ಅನ್ನ ಹೊಡೆದು ದಾಖಲಾದ ದಿನಾಂಕನ ನೀವಿಲ್ಲಿ Entry ಮಾಡಬಹುದು, ಅಥವಾ ಈ ಒಂದು ಐಕನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಅಥವಾ ಕ್ಲಿಕ್ ಮಾಡುವುದರ ಮೂಲಕ ನೀವು ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಂತರ ಮಗುವಿನ ಬ್ಯಾಂಕ್ ಡೀಟೇಲ್ಸ್ ಅನ್ನ ಇಲ್ಲಿ Entry ಮಾಡಿ. ಈ ಎಲ್ಲ ಮಾಹಿತಿಗಳನ್ನ Entry ಮಾಡಿದ ನಂತರ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ನೀವು Entry ಮಾಡಿರುವ ಮಾಹಿತಿ ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ. ನಂತರ ಈ ಒಂದು ಕೆಳಗಡೆ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ do you want to submit ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನೀವು ಓಕೆ ಅಂತ ಕ್ಲಿಕ್ ಮಾಡಿದಾಗ ನಿಮ್ಗೆ ಸಕ್ಸಸ್ಫುಲ್ ಆಗಿ ಒಂದು ಎನ್ರೋಲ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅದನ್ನ ನೋಟ್ ಮಾಡಿಟ್ಕೊಳ್ಳಿ. ನೀವು Entry ಮಾಡಿದ ತಕ್ಷಣ ನಿಮ್ಮ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ಡಿಸ್ಪ್ಲೇ ಆಗಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ನಿಮ್ಗೆ ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಶಾಲೆಗೆ ಒಂದನೇ ತರಗತಿಗೆ ದಾಖಲಾದ ವಿದ್ಯಾರ್ಥಿಗಳನ್ನ ಒನ್ ಬೈ ಒನ್ ಆಗಿ Entry ಮಾಡಬಹುದು. ಇದಿಷ್ಟು ಯಾವ ರೀತಿಯಾಗಿ ನೀವು ಒಂದನೇ ತರಗತಿಗೆ ದಾಖಲಾದ ವಿದ್ಯಾರ್ಥಿಗಳನ್ನ S A T S ನಲ್ಲಿ Entry ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.